ತುಮಕೂರಿನಲ್ಲಿ ಸ್ಕ್ಯಾನಿಂಗ್ ಸೆಂಟ್ರ್ ಇತ್ತು, ಗಾಂಧಿನಗರದಲ್ಲಿ. ಅಲ್ಲಿ ನಾನು ಸ್ಕ್ಯಾನಿಂಗ್ ಸೆಂಟ್ರ್ ಮಾಡ್ಕೊಂಡಿದ್ದಾಗ ಹೋಗ್ತಾ ಹೋಗ್ತಾ ನಾಗಲಿಂಗ ಪುಷ್ಪ ತಂದುಕೊಟ್ಟು ಆ ಥರ ಈ ಥರದಲ್ಲಿ ಕೆಲವೊಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರ ಪರಿಚಯ ಆಯಿತು. ಅವ್ರ ಪರಿಚಯದ ಮುಖಾಂತರ ನಾನು ಕೋತಿ ತೋಪುನ ಸಾಧನಾಗೆ ಆವಾಗ ಆವಾಗ ಹೋಗಲಿಕ್ಕೆ ಶುರು ಮಾಡಿದೆ. ಅಲ್ಲೇ ಎಸ್ ಎಲ್ ಭೈರಪ್ಪ ಅವರ ಆವರಣ ಪುಸ್ತಕವನ್ನು ಸಹಿತ ಎರವಲು ಪಡೆದು ಓದಿದೆ. ಕೆಲವೊಂದು ಸತಿ ನನ್ನ ಸೈಜಿನ uniform, R S S uniform ಕೊಡಿ ನನಗೆ ಅಂತ ಕೇಳಿದ್ದು ಉಂಟು. ಸಿ ಬಿಯಲ್ಲಿ ಪ್ರಾಥಮಿಕ ಶಿಕ್ಷಾ ವರ್ಗ ಆಗುತ್ತೆ. ಅದಕ್ಕೆ ಆಹಾರ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಕಡೆಯಿಂದ ಅಲ್ಪ ಸ್ವಲ್ಪ ಧನ ಸಹಾಯವನ್ನು ಸಹಿತ ನಾನು ಮಾಡಿರ್ತೀನಿ. ಅಖಿಲ ಭಾರತ ಅಖಂಡ ಭಾರತ ದಿವಸ ಅಂತ ಪ್ರತಿ ವರ್ಷ ಆಗಸ್ಟ್ ಹದಿನಾಲ್ಕನೇ ತಾರೀಕು ಮಾಡ್ತಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದಿರ್ತಾರೆ. ನಾನು ಅದನ್ನು ಹೋಗಿ ಅದರ ಒಂದು ಅನುಭವ, ಅದೊಂದು ಫ್ಲೇವರ್ನ ಕೂಡ ತೊಗೊಂಡು ಬಂದಿರ್ತೇನೆ. ವಿಷಯ ಅದಲ್ಲ. ಚಿಕ್ಕನಾಯಕನಹಳ್ಳಿನಲ್ಲಿ ಹಾಸ್ಪಿಟ್ಲು ಮಾಡಿ ನನ್ನ ವೃತ್ತಿ ನಾನು ಘನತೆಯಿಂದ ಮಾಡ್ಕೊತಿದ್ದಾಗ ಬಾಲಗೋಕುಲಗಳನ್ನ ಆರಂಭಿಸಬೇಕು ಅಂತ ಉಮೇಶ್ ಜಿ ಅನ್ನೋರು ಬರ್ತಾರೆ ಆಸ್ಪತ್ರೆಗೆ. ಸತ್ಯಸಾಯಿ ಸೇವಾ ಸಂಸ್ಥೆಯಲ್ಲಿ ಬಾಲ ವಿಕಾಸ ಕಾರ್ಯಕ್ರಮಗಳ ಬಗ್ಗೆ ನನಗೆ ಅರಿವಿತ್ತು. ಆ ಕಾರ್ಯಕ್ರಮದ ಬಗ್ಗೆ ತುಂಬ ಮಮತೆ ಇತ್ತು. ಆ ಥರದ ಕಾರ್ಯಕ್ರಮಗಳು ನಾವು ಮಾಡಬೇಕು ಅನ್ನೋ ಉತ್ಸಾಹ ಇದ್ದಿದ್ರಿಂದ ನಾನು ಇದರಲ್ಲಿ ಯಾಕೆ ತೊಡಗಿಸ್ಕೊಳ್ಬಾರ್ದು ಅಂತ ಅಂದ್ಕೊತೀನಿ. ಇದಾದಮೇಲೆ ಉಮೇಶ್ ಜಿ ಅವ್ರನ್ನ ಸಂಜೆ ಮನೆಗೆ ಬರ್ತಾರೆ, ಊಟ ಮಾಡ್ತಾರೆ. ಊಟ ಮಾಡಿ ಆದಮೇಲೆ ಉಮೇಶ್ ಜಿ ಅವ್ರ ಜೊತೆ ಹೀಗೆ ಮಾತಾಡ್ತಾ ಅವ್ರು ಹೇಳ್ತಾರೆ, ನೀವು ಚಿಕ್ಕನಾಯಕನಹಳ್ಳಿನಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸಿ ಅಂತ. ಅಲ್ಲ ಸ್ವಾಮಿ, ನಾನು ಗಲಾಟೆ ಮಾಡ್ರಿ ಅಂದರೆ ಮಾಡ್ತಾರ, ಬೇಡ ಅಂದರೆ ನಿಲ್ತಾರ, ನಮ್ಮ ಮಾತು ಕೇಳೋರು ಯಾರಿದ್ದಾರೆ? ಮೊದಲನೇದು. ಎರಡನೇದು, ಎಲ್ಲ ಚೆನ್ನಾಗಿದ್ದೀವಿ, ಇಲ್ಲಿ ಏನು ತಕರಾರು ತಂದಿಟ್ಕೊಳ್ಳೋದ್ರಿಂದ ಏನು ಉಪಯೋಗ ಇದೆ, ಅವೆಲ್ಲ ಏನು ಬೇಡ ಸ್ವಾಮಿ, ಅವೆಲ್ಲ ಮಾಡೋ ಅವಶ್ಯಕತೆ ಇಲ್ವಲ್ಲ ಅಂತ ಹೇಳ್ತೀನಿ. ಹಾಗೆ ಹೇಳ್ತಾರೆ, ನಿಂದು ಚಿತ್ರದುರ್ಗ ಸ್ವಾಮೀಜಿ ಗತಿಯಾಗತ್ತೆ ಅಂತ ಹೇಳ್ತಾರೆ. ಸಿ, ನಮ್ಮನೇಲಿ ಊಟ ಮಾಡಿದ್ರು, ನಮ್ಮನೇಲಿ ವಾಸ್ತವ್ಯ ಇತ್ತು, ಮತ್ತೆ ನಮ್ಮನ್ನೇ ಬೈತಾರೆ. ಅಂದರೆ ದಾರಿಗೆ ಹೋಗೋ ಮಾರಿನ ಮನೆ ಕರ್ಕೊಂಬರೋದು ಆ ಥರ. ಸೊ ಅದಾದಮೇಲೆ ಹೀಗೆ ನನಗೆ ಸಮಸ್ಯೆಗಳಾಗ್ತವೆ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ. ಆಗ ನಾನು ಅಖಂಡ ಭಾರತ ದಿವಸವನ್ನು ಮಾಡ್ತಿದ್ದಂಥ ಬಸವರಾಜು ಅವ್ರನ್ನ ಕೇಳ್ತೀನಿ, ಸರ್ ಹಿಂಗೆ ತೊಂದರೆಗಳಾಗ್ತಿದ್ದಾವೆ, ಸೊ ಇದಕ್ಕೇನಾದ್ರು ಪರಿಹಾರ ಇದೆಯಾ, ನಾವು ಅಂಥವ್ರಲ್ವಲ್ಲ, ನಾವು ಹಾನೆಸ್ಟಾಗಿ ಬದುಕೋರಲ್ವಾ ಅಂತ ಹೇಳ್ತೀನಿ. ಬಸವರಾಜು ಅವರು, ನೀವೊಂದು ಕೆಲಸ ಮಾಡಿ, ಆರ್ ಟಿ ಐನಲ್ಲಿ ನೀವೆಲ್ಲ ಡಾಕ್ಯುಮೆಂಟ್ಸ್ನು ದಾಖಲಾತಿಗಳನ್ನು ನೀವು ಪಡ್ಕೊಳ್ಳಿ, ನಿಮಗೆ ಏನಕ್ಕೆ ತೊಂದರೆ ಆಗ್ತಿದೆ ಅಂತ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳ್ತಾರೆ. ಆರ್ ಟಿ ಐ ತೊಗೊಂಬಂದಿದ್ದು, ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ತೊಗೊಂಬಂದಿದ್ದು ಮನಮೋಹನ್ ಸಿಂಗ್. ಸೊ ಸರ್ಕಾರದಲ್ಲಿ ಆಡಳಿತಾತ್ಮಕ ಪಾರದರ್ಶಕತ್ವ ನಮಗೆಲ್ಲ ಪ್ರಜೆಗಳಿಗೆ ಒಂದು ನಂಬಿಕೆ ಆಶ್ವಾಸನೆ ಕೊಟ್ಟಿದ್ದು ಆರ್ ಟಿ ಐ ಆ್ಯಕ್ಟ್.
ಗೋಸೇವಾ ಗತಿವಿಧಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸಂಘಟನೆ ಇದೆ. ಅವರು ಗೋಶಾಲೆಗಳನ್ನ ತಕ್ಕೊಂತಾರೆ, ಹಸುಗಳನ್ನ ನೋಡ್ಕೊತಾರೆ, ಸಗಣಿಯಲ್ಲಿ ಇತ್ಯಾದಿಗಳಲ್ಲಿ ಅವರು ಅದಕ್ಕೆ ಬೇಕಾದಂಥ ಗೊಂಬೆಗಳನ್ನ ಮಾಡ್ಕೊತಾರೆ ಆ ಥರ. ಸೊ ಅವರು ಗೋಮೂತ್ರದ ಶಾಂಪೂ ಬಳಸಿದ್ರೆ ಡ್ಯಾಂಡ್ರಫ್ ಆಗಲ್ಲ ಅಂತ ಹೇಳಿದ್ರು. ಅದನ್ನು ಬಳಸಿದೆ, ಉಪಯೋಗ ಇಲ್ಲ ಅನ್ನಿಸ್ತು. ಅಕ್ಕನಿಗೆ ಕ್ಯಾನ್ಸರ್ ಆಗಿತ್ತು. ಆಗ ಕೋರಮಂಗಲದ ಒಂದು ಗೋಶಾಲೆಯಿಂದ ಅಕ್ಕಂಗೆ ಗೋಮೂತ್ರ ಕುಡಿಸೋರು. ಇದು ಅನ್ಯಾಯ ತಾನೇ? ಸಿ, ಈಗ ನೂರು ಜ ಹತ್ತು ಜನ ಇರ್ತಾರೆ, ಹತ್ತು ಜನ ಪೇಷಂಟಲ್ಲಿ ಯಾರೋ ಒಬ್ಬನಿಗೆ ಮೇಲಾಗತ್ತೆ, ಅದು ಅವನ ಸ್ಟಾರ್ಗೆ ಮೇಲಾಗುತ್ತೆ. ಅದು ಇವರು ಗೋಮೂತ್ರದಿಂದಲೇ ಮೇಲಾಗಿತ್ತು. ಗೋಮೂತ್ರ ಕೆಲವೊಬ್ರು ಕೆಲಸ ಮಾಡುತ್ತೆ, ಕೆಲವೊಬ್ರು ಕೆಲಸ ಮಾಡಲ್ಲ. See, what is the docu scientific evidence ಏನಿದೆ? ಇದು ಯಾರೋ ನೋವಲ್ಲಿರ್ತಾರೆ, ನೊಂದ್ಕೊಂಡಿರ್ತಾರೆ, ಅಂಥವ್ರಿಗೆ ದುಡ್ಡು ತಗೊಂಡು ಇದೊಂಥರ ಅನ್ಯಾಯ ಅಲ್ವಾ, ಮೋಸ ಅಲ್ವಾ ಅಂತ ಅನ್ನಿಸ್ತು ನನಗೆ. ಇನ್ನೊಬ್ರು ನನಗೆ ಪರಿಚಯದವರು, ತುಂಬ ಮೂತ್ರಪಿಂಡದ ಸಮಸ್ಯೆ ಇದೆ, ಕಿಡ್ನಿಗಳ ಸಮಸ್ಯೆ, ದೀರ್ಘಕಾಲದಿಂದ ಅವರು ಡಯಾಲಿಸಿಸ್ ಮೇಲಿದ್ದಾರೆ. ಅವ್ರಿಗೆ ಒಂಥರ ನಂಬಿಕೆ. ಅವರು ಬಾಳೆಹೊನ್ನೂರಲ್ಲಿ ಒಂದು ಟಬ್ಬಲ್ಲಿ ಉಗುರು ಬೆಚ್ಚಗಿನ ನೀರು ಹಾಕಿ ಮಲಗಿಸ್ತಾರೆ. ಆ ಟಬ್ಬಲ್ಲಿ ವಾರಾನ್ಗಟ್ಲೆ ಮಲಗಿಬಿಟ್ರೆ ಕಿಡ್ನಿಗಳು ಚಿಗುರ್ತವೆ ಅನ್ನೋ ಆಸೆ. ಅದಕ್ಕೆ ಅವ್ರು ಕಡಿಮೆ ಏನು ಚಾರ್ಜ್ ಮಾಡಲ್ಲ, ಇಪ್ಪತ್ತು ಸಾವಿರ ರೂಪಾಯಿ ತನಕ ಚಾರ್ಜ್ ಮಾಡ್ತಾರೆ. ಆಹಾರ ಕೊಡ್ತಾರೆ, ವಸ್ತಿ ಕೊಡ್ತಾರೆ, ಟಬ್ಬಲ್ಲಿ ಬಿಸಿನೀರು ಹಾಕಿ ಕೊಡ್ತಾರೆ, ಮಲ್ಕೊಳೋದು ಒಂದು ವಾರ, ವಾರಾನ್ಗಟ್ಲೆ ಅಲ್ಲಿದ್ದು ಬರೋದು. ಇದು ಸಹಿತ ಒಬ್ಬ ಮನುಷ್ಯನಲ್ಲಿರುವ ಆಸೆ ಅಥವಾ ಅವನ ಅಮಾಯಕತೆ, ಇವುಗಳನ್ನ ಮಿಸ್ಯೂಸ್ ಮಾಡ್ಕೊಳೋ ವೇ ಅಲ್ವಾ? ಸಿ, ನೀವೇನೇ ಮಾಡಲಿ ಅದರಿಂದ ಏನಾದ್ರು ಒಂದು ಪ್ರತಿಫಲ ಫಲ ಸಿಗಬೇಕು ತಾನೆ. ಇಲ್ಲದಿದ್ದರೆ ನಿಮ್ಮ ಮೇಲಿರುವ ನಂಬಿಕೆಯನ್ನ ನೀವು ಹುಸಿ ಮಾಡ್ಕೊಂತಿದ್ದೀರ ತಾನೆ, ಮೂಢನಂಬಿಕೆಗಳನ್ನ ಬೆಳೆಸ್ತಾ ಇದ್ದೀರಿ ತಾನೆ. ಹೀಗೆ ಒಂದೇಕ ಗುರು ಹಿರಿಯರು ಬರ್ತಾರೆ, ಬಂದು ಗೋಪೂಜೆ ಮಾಡ್ತೀವಿ ಬನ್ನಿ ಡಾಕ್ಟ್ರೇ ಅಂತ. ಅಲ್ಲ, ನಾನು ಯೋಚನೆ ಮಾಡ್ತೀನಿ, ಚರಾಚರ ಎಲ್ಲನೂ ದೇವರೇ ಇಲ್ಲಿ, ಸೊ ಗೋಗೆ ಯಾಕೆ ಪೂಜೆ ಮಾಡಬೇಕು ಅಲ್ವಾ? ಬೇಕಂದ್ರೆ ತೆಂಗಿನ ಮರಕ್ಕೂ ಪೂಜೆ ಮಾಡ್ಕೊಂಡ್ರೆ ಆಯಿತು. ಸೊ ಈ ಒಂದು ಯೋಚನೆಗಳು ನನ್ನಲ್ಲಿ ಶುರುವಾಗ್ತವೆ. ಶುರುವಾದಾಗ ನಾನೇನು ಅಂದ್ಕೋತೀನಿ ಅಂದರೆ, ನನ್ನ ಉಸಿರಾಟನೇ ಪೂಜೆ, ನನ್ನ ಕ್ರಿಯೆ ಧ್ಯಾನ ಅಂದ್ಕೊಂತೀನಿ. ಸೊ ನನಗೆ ಗೋಶಾಲೆ ಗೋಪೂಜೆ ಮಾಡೋ ಅನಿವಾರ್ಯತೆ ನನಗಿದೆಯಾ ಅಥವಾ ನಮ್ಗೆಲ್ಲರಿಗೂ ಇದೆಯಾ ಅನ್ನೋದೊಂದು ಜಿಜ್ಞಾಸೆ. ಇದಾದ್ಮೇಲೆ ಕಾಂಗ್ರೆಸ್ಸಿಂದ ಚಿಕ್ಕನಾಯಕನಹಳ್ಳಿಯ ವಿಧಾನಸಭಾ ಕ್ಷೇತ್ರದ ಒಂದು ಪ್ರಜಾಪ್ರತಿನಿಧಿ ಆಗುವ ಆಕಾಂಕ್ಷೆಯನ್ನು ನಾನು ವ್ಯಕ್ತಪಡಿಸಿ ನಾನು ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಸಂಚಾರ ಮಾಡ್ತೀನಿ. ಆವತ್ತಿನ ರಾತ್ರಿ ಒಂಬತ್ತು ಗಂಟೆಗೆ ಅಖಂಡ ಭಾರತದ ಕನಸು ಕಂಡಂಥ ಬಸವರಾಜ್ ಅವರು ಫೋನ್ ಮಾಡ್ತಾರೆ. ಅವ್ರದ್ದು ಸೀತಾಜಿ ಅಂತ ಗ್ರೂಪ್ ಇದೆ, ಹಿಂದೂ ಅಂತ ಗ್ರೂಪ್ ಇದೆ, ಅದ್ರಲ್ಲಿ ನಾನು ಇದ್ದೀನಿ. ಫೋನ್ ಮಾಡ್ತಾರೆ, ಡಾಕ್ಟ್ರೇ ಇದು ಯಾವುದೋ ಬಿಲ್ ಕಳಿಸಿದ್ದೀನಿ ನಿಮ್ಮ ನೋಡ್ರಿ, ಏನೋ ಪ್ರಾಬ್ಲಮ್ ಇದೆ ಅಂತ. ಅದು ಕೈನಲ್ಲಿ ಬರೆದಂಥ ಬಿಲ್ಲು, ಶ್ರೀ ಸಾಯಿ ಗಂಗಾ ಅಂತ ಸೀಲ್ ಇದೆ ನಮ್ಮದು, ಆಯಿತಾ? ಆ ಬಿಲ್ಲಲ್ಲಿ ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿ ಏನೋ ಬಿಲ್ ಇದೆ ಅದು.
ಮಜಾ ಏನಂದ್ರೆ, ಆ ಬಿಲ್ ಆಗಿದ್ದ ಡೇಟ್ಗೆ ನಂದು ಸ್ಕ್ಯಾನಿಂಗ್ ಸೆಂಟರ್ ತುಮಕೂರಲ್ಲಿ ಇಲ್ಲೇ ಇರಲಿಲ್ಲ. ನಾನು ವಾಪಸ್ ಫೋನ್ ಮಾಡ್ತೀನಿ, ಅಲ್ಲ ಬಸವರಾಜ್ ಸರ್, ಆ ಸ್ಕ್ಯಾನ್ ನೀವು ಒಂದು ಬಿಲ್ ಕಳಿಸಿದ್ದೀರಲ್ಲ, ಆ ಬಿಲ್ ಇದ್ದಿದ್ದ ದಿನ ನಮ್ಮ ಸ್ಕ್ಯಾನಿಂಗ್ ಸೆಂಟ್ರೇ ಇರಲಿಲ್ಲ ಗೊತ್ತಾ ನಿಮಗೆ ಅಂತ ಕೇಳ್ತೀನಿ. ಹೌದಾ, ಅದು ನಿಮ್ಮ ಬಿಲ್ ಅಲ್ಲ ಅಂದಮೇಲೆ ಬಿಟ್ಬಿಡಿ ಆಯಿತು ಅಂತ ಕಟ್ ಮಾಡ್ತಾರೆ. ಹಂಗಲ್ಲ ಮರೆಯ, ನೀನು ಹೆದರ್ಸು, ಈ ಮಟ್ಟಕ್ಕೆ ಹೆದರ್ಸ್ಬೇಕು. ಅದಕ್ಕೊಂದು ಫಾಲ್ಸ್ ಸೀಲ್ ಮಾಡಿಸಿ, ಆ ಸೀಲ್ ಹೊಡೆದು ಆ ಬಿಲ್ ಮಾಡಿ ಅದನ್ನು ನನಗೆ ವಾಟ್ಸಪ್ ಮಾಡಿ, ಹಾಂ ಇವೆಲ್ಲ ನಿಜವಾಗ್ಲೂ ಅದೇನೋ ಹೇಳ್ತಾರಲ್ಲ, ನಮತ್ಸ್ ವತ್ಸ ನಮತ್ಸೆ ವತ್ಸಲೆ ಮಾತೃಭೂಮೆ ಅಂತ ನಾವು ಹೇಳಿದೀವಿ, ನಿಂತ್ಕೊಂಡು ಹಿಂಗೆ ಟೋಪಿ ಹಾಕೊಂಡು ಸ್ಟ್ರೈಟಾಗಿ ನಿಂತ್ಕೊಂಡು ಹೇಳಿದೀವಿ. ಬಟ್ ಇವೆಲ್ಲಗಳು ಕೂಡ ಹಂಗಂತ ಬಿಟ್ಟು ಎಲ್ಲರೂ ಕೆಟ್ಟರು ಅಂತ ಹೇಳಲ್ಲ. ಅಜಯ್ ಜಿ, ಅನಂತಕೃಷ್ಣ ಕರಿಯನೆಲ, ಒಬ್ಬರು ದಾವಣಗೆರೆಯಲ್ಲಿ ಹರೀಶ್ ಜಿ ಅಂತ ತುಂಬ ಅದ್ಭುತವಾದ ವ್ಯಕ್ತಿಗಳು ಸಮೇತ ಈ ಸಂಘಟನೆಯಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಬಟ್ ಕೆಲವೊಂದು ಕ್ರಿಮಿಕೀಟಗಳು ಈ ಸಂಘಟನೆಯಲ್ಲಿ ಇದ್ದಾವೆ ಅನ್ನೋದು ಎಲ್ರಿಗೂ ಪರಿಚಯ ಆಗಲಿ, ನನ್ನ ಅನುಭವ ಎಲ್ರಿಗೂ ಶೇರ್ ಮಾಡ್ಕೋಬೇಕು. ಯಾಕಂದ್ರೆ ಆ ಕ್ರಿಮಿಕೀಟಗಳಿಗೆ ನಾನು ವಿಜಯ ರಾಘವೇಂದ್ರ ತೊಂದರೆ ಕೊಟ್ಟಂಗೆ ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು ಅನ್ನೋದು ಎಚ್ಚರಿಕೆ ಗಂಟೆ ಇರಬೇಕು ತಾನೆ. ಧನ್ಯವಾದಗಳು.